ಉಪಾಸ್ಮಹೇ ನೃಸಿಂಹಾಖ್ಯಂ ಬ್ರಹ್ಮವೇದಾಂತಗೋಚರಂ ಭೂಯೋ ಲಾಳಿತ ಸಂಸಾರಚ್ಛೇದಹೇತುಂ ಜಗದ್ಗುರುಂ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರಂ. ಓಂ ಓಂ ನಮೋ ನಾರಾಯಣಾಯ. ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ಒಂದು ವಿಶೇಷ ಸಂದರ್ಭ ಇದು. ಎಲ್ರಿಗೂ ಕುತೂಹಲ, ನಾಗರಾಜ್ ಭಟ್ರು ಬಾಲ್ಯದಲ್ಲಿ ಹೇಗಿದ್ದರು ಅಂತ. ಎಲ್ರಿಗೂ ಸಹಜವಾಗಿ ಇದ್ರ ಅಥವಾ ಏನು ವಿಶೇಷವಾಗಿ ಪ್ರವೃತ್ತಿ ಪ್ರವರ್ತಿಸ್ತಾ ಇದ್ರ ಹೇಳಿ. ನಾನು ಕೂಡ ಬಾಲ್ಯದಲ್ಲಿ ಸಹಜವಾಗಿ ಎಲ್ಲರ ಹಾಗೆ ಇದ್ದವನೇ, ಬಾಲ್ಯವನ್ನು ಕಳ್ಕೊಂಡು ಬಂದವನೇ. ಇತ್ತೀಚೆಗೆ ಒಂದು ಆರು ವರ್ಷದಿಂದ ವಿರಕ್ತಿ ನಂದು. ನನ್ನ ಪೂರ್ವಜರ ಅನುಗ್ರಹ ಹೇಳ್ಬೋದು ಈ ವಿರಕ್ತಿಗೆ ಕಾರಣ ಒಂದು, ಅಂದರೆ ಅವರಿಂದ ಹರ್ಕೊಂಬಂದಿರ್ಬೋದು ಅಂತ. ನನ್ನ ಮುತ್ತಜ್ಜ ಗಂಗೆ ನಾರಾಯಣ ಗಣಪತಿ ಅಂತ ಹೇಳ್ತಾಯಿದ್ರು ಅವನಿಗೆ, ಗಂಗೆ ಗಣಪತಿ ಅಂತ. ಆತ ಅತ್ಯಂತ ತೀವ್ರ ವಿರಕ್ತಿಯಿಂದ ಕೂಡ್ಕೊಂಡಿದ್ದ ಅಂತ ಹೇಳ್ತಾರೆ. ಬರೀ ಚಪ್ಪಲ್ ಹಾಕದೆ ಬರಿಗಾಲಲ್ಲೇ ನಡೆದು ಓಡಾಡ್ತಾ ಇದ್ದ. ಒಂದೇ ಸರಿ ಬೇ ಊಟ, ಆನಂತರ ಅಂಗಿಯನ್ನೇ ಧರಿಸ್ತಾ ಇರಲಿಲ್ಲ. ಹೀಗೆ ತಪಸ್ಸನ್ನು ಮಾಡಲಿಕ್ಕೆ ಅಂತ ದೇವಿ ಹೋಲಿಸ್ಕೊಳ್ತೇನೆ ಅಂತ ಹೋಗಿದ್ದ. ಅವನೇ ನಾನಾಗಿ ಬಂದೆ ಅಂತ ಎಷ್ಟೋ ಜನ ಹೇಳ್ತಾರೆ, ನಮ್ಗೆ ಗೊತ್ತಿಲ್ಲ ಅದು ಸಂಪೂರ್ಣ, ಆದರೆ ಹಂಗೆ ಹೇಳೋದು ಒಂದು ಪ್ರತೀತಿ ಇದೆ. ನಮ್ಮ ತಂದೆ ಹೆಸರು ಗಣಪತಿ ಹೇಳಿ, ತಾಯಿ ಹೆಸರು ಭುವನೇಶ್ವರಿ. ಒಂದು ಐದು ಎರಡು ಸಾವಿರದಂದು ನಮ್ಮ ಜನ್ಮ, ಹುಟ್ಟಿದ್ದು ನಾನು ಅವತ್ತು. ಬಾಲ್ಯ ಪ್ರಾಥಮಿಕ ಶಿಕ್ಷಣ ಸೈಪ್ರ ಶಾಲೆ ಈರಾಪುರದಲ್ಲಿ ನಡೆಯಿತು. ಅನಂತರ ಎರಡು ಸಾವಿರದ ಹದಿನಾಲ್ಕು ಇಸ್ವಿ ಮಠಕ್ಕೆ ಬಂದದ್ದು. ನಮ್ಮ ತಾಯಿ ಅವತ್ತೇ ಕೇಳಿದ್ದು ಒಂದು ಸರಿ, ನೀವು ಮಠಕ್ಕೆ ಸನ್ಯಾಸಿ ಮಾಡ್ಲಿಕ್ಕೆ ಮಗನ ತಗೊಂಡು ಹಾಕಿದ್ರ ಅಂತ ಕೇಳಿದ್ದಂತೆ ತಂದೆ ಹತ್ರ. ಆಯ್ತು, ಸರಿ, ಹಾಗೆ ಇದು ಗೊತ್ತಿಲ್ಲ, ಬಾಲ್ಯ ಸಹಜ. ಆದರೆ ಇವತ್ತಿನ ಸಂದರ್ಭ ಹೇಗೆ ಬರ್ತದೆ ಅಂತ ಅವರಿಗೂ ಕನ್ ಕಲ್ಪನೆಯೂ ಇರ್ತಾ ಇಲ್ಲವ. ಕೃಷ್ಣ ಯಜುರ್ವೇದ ಸಂಪೂರ್ಣ ಮೂಲಾಧ್ಯಯನ ಆಗಿದೆ ಇಲ್ಲಿ ಮಠದಲ್ಲಿ.
ಇನ್ನೂ ಓದಬೇಕು ಅಂತ ಹೇಳಿ ಈಗ ಒಂದು ವರ್ಷದಿಂದ ಗುರುಗಳ ಹತ್ರನೇ ವೇದಾಂತ ಶಾಸ್ತ್ರ ಅಧ್ಯಯನವನ್ನು ಮಾಡ್ತಾ ಇದ್ದಿದ್ದೆ ನಾನು. ಇತ್ತೀಚಿನ ದಿನದಿಂದ ತೀವ್ರವಾದ ವೈರಾಗ್ಯ, ನರ್ಮದಾ ಯಾತ್ರೆ ಹೋಗಬೇಕು, ಹೋಗಿ ಬಂದು ಗುರುಗಳ ಹತ್ರ ಸನ್ಯಾಸವನ್ನು ತಗೊಳ್ಬೇಕು ಅಂತ ಬಹಳ ತೀವ್ರ ಇಚ್ಛೆ. ಅದಕ್ಕೆ ಪ್ರೇರಣೆ ಭಗವಂತನೇ. ಇದೇ ಮಾರ್ಗದಲ್ಲಿ ಮುಂದುವರಿಬೇಕು, ಅವನನ್ನು ದರ್ಶನ ಮಾಡಬೇಕು ಹೇಳಿ ಒಂದು ಆಸೆ ಮೊದಲಿಂದ. ಆ ಮಾರ್ಗ ಮುಂದುವರಿಬೇಕು ಅಂದರೆ ಶಿಕ್ಷಣ ಬೇಕು, ಅದಕ್ಕೆ ಗುರು ಬೇಕೇ ಬೇಕು. ನಮ್ಮ ಗುರುಗಳನ್ನೇ ನಾನು ಅಂದರೆ ಶ್ರೀಧರ ಗುರುಗಳು, ಕಲಶೆ ಗುರುಗಳು ಅಂತ ಅವರು ನಮ್ಮ ಗುರುಗಳು. ಅವರಿಬ್ಬರು ಭೌತಿಕವಾಗಿಲ್ಲ, ಆದರೂ ಭೌತಿಕವಾಗಿ ನಮ್ಮ ಗುರುಗಳನ್ನೇ ಮಾರ್ಗದರ್ಶಕರಾಗಿ ಮುಂದೆ ಇಟ್ಕೊಂಡಿದ್ದೇನೆ. ಒಂದಿನ ಗುರುಗಳು ಕರೆದು ನಮ್ಮ ಮುಂದಿನ ಉತ್ತ ಉತ್ತರಾಧಿಕಾರಿ ಶಿಷ್ಯರಾಗಬೇಕು ಅಂತ ಹೇಳಿದ್ರು. ಆಗ ನಾನು ಇಲ್ಲ ಅಂತ ಹೇಳಿದೆ ಮೊದಲು ಸ್ವಲ್ಪ, ಇಲ್ಲ ನಾನು ಬಿಡಿ ಸನ್ಯಾಸಿ ಆಗ್ತೇನೆ, ಇದರಲ್ಲಿ ಮಠಾಧಿಪತಿಯಲ್ಲಿ ಹೆಚ್ಚಿಗೆ ಇಚ್ಛೆ ಇಲ್ಲ ಅಂತ. ಆದರೆ ಅವರು ನನಗೆ ನನ್ನ ಸಂಪೂರ್ಣ ಸಂಶಯವನ್ನು ನಿರಾಸನ ಮಾಡಿ ಮಾಡಿದ್ರು. ಹಾಗಾಗಿ ಒಪ್ಪಿಗೆಯನ್ನು ಕೊಟ್ಟೆ. ಮುಂದೆ ಎಷ್ಟೋ ಜನ ಕೇಳ್ತಾರೆ, ಮುಂದಿನ ವಿದ್ಯಾಭ್ಯಾಸಕ್ಕೆ ಬೇರೆ ಕಡೆ ಉತ್ತರ ಭಾರತಕ್ಕೆ ಹೋಗ್ತೀರಾ, ಮತ್ತೊಂದು ಕಡೆ ಹೋಗ್ತೀರಾ ಅಂತ. ಅದು ಇಲ್ಲ, ಯಾಕೆಂದರೆ ಇಲ್ಲೇ ಗುರುಗಳಿದ್ದಾರೆ. ಗುರು ಗುರುಗಳನ್ನು ಬಿಟ್ಟು ಹೇಗೆ ಹೋಗೋದು ಅಂದರೆ, ಈಗ ತಾಯಿ ಬಿಟ್ಟು ಕರು ಹೇಗಿರೋದಿಲ್ಲ ಹಾಗೆ, ಅಂದರೆ ಗುರುಗಳನ್ನು ಬಿಟ್ಟು ಇರಲಿಕ್ಕೆ ಸಾಧ್ಯ ಇಲ್ಲ ನನ್ನ ಹತ್ರ. ಇಲ್ಲಿಂದ ಮನೆಗೆ ಹೋದಾಗ ಹತ್ತು ದಿನ ಮನೆಗೆ ಹೋಗಿದ್ದೆ. ಈಗ ಹೋಗಲಿ ಹೋದಾಗ ಭಾಳ ಸಂಕಟ, ಗುರುಗಳು ನೋಡಲಿಕ್ಕೆ ಆಗೋದಿಲ್ಲ ನೋಡಲಿಕ್ಕೆ ಆಗೋದಿಲ್ಲ ಅಂತ ಅಷ್ಟಾಗ್ತಾಯಿತ್ತು. ಹಾಗಾಗಿ ಗುರುಗಳು ಬಿಟ್ಟು ಹೋಗೋದು ಅಂದರೆ ಸ್ವಲ್ಪ ತ್ರಾಸೇ. ಮುಂದೆ ನಾವು ಮಠದಲ್ಲೇ ಇದ್ದು ಹೆಚ್ಚಿಗೆ ಉನ್ನತ ಅಧ್ಯಯನವನ್ನು ಮಾಡ್ತಾ ಗುರುಗಳು ಯಾವ ಭಗವತ್ ಸಾಕ್ಷಾತ್ಕಾರಕ್ಕೆ ಹಾಗೂ ಲೋಕ ಕಲ್ಯಾಣಕ್ಕಾಗಿ ಯಾವ ಮಾರ್ಗವನ್ನು ಹಾಕಿಕೊಡ್ತಾರೋ ಆ ಮಾರ್ಗದಲ್ಲಿ ಸಾಕ್ತೇವೆ ಅಂತ ಭಕ್ತರಿಗೆ ತಿಳಿಸ್ಲಿಕ್ಕೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇವೆ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.